ಏಪ್ರಿಲ್ 18, 2008. ಯಾಕೆ ಈ ಡೇಟ್ನ ನೆನಪು ಮಾಡ್ತಾ ಇದ್ದೀನಿ ಅಂದರೆ, ಮತ್ತೆ IPL ಶುರುವಾಗ್ತಾ ಇದೆ, ಕಿಂಗ್ ವಿರಾಟ್ ಕೊಹ್ಲಿಯ ಹವಾ ಶುರುವಾಗ್ತಾ ಇದೆ. ಯಾಕೆ ಏಪ್ರಿಲ್ 18, 2008 ನೆನಪು ಮಾಡಿದೆ? ಇದೇ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ IPL season 1 ಶುರುವಾಗಿತ್ತು. ಎಲ್ರಿಗೂ ಇನ್ಸ್ಪೈರ್ ಮಾಡುವಂತಹ ಒಂದು ಕತೆ ಹುಟ್ಟಿದ್ದು ಅಲ್ಲಿ. ಅಂಡರ್-19 ವರ್ಲ್ಡ್ ಕಪ್ಪನ್ನು ಗೆದ್ಕೊಂಡು ಬಂದಿದ್ದಂತಹ ಕ್ಯಾಪ್ಟನ್ ಆಗಿದ್ದಂತಹ Virat Kohli ಇನ್ನೂ ಕೂಡ T20 ಅಥವಾ ಇಂಟರ್ನ್ಯಾಷನಲ್ cricket ನಲ್ಲಿ ಶೈನ್ ಆಗದೇ ಇದ್ದಂತಹ ಸ್ಟಾರ್. ಅವತ್ತು ಎಷ್ಟು ರನ್ ಹೊಡೆದಿದ್ರು ಗೊತ್ತಾ Virat Kohli? ಮೊದಲ ಪಂದ್ಯದಲ್ಲಿ ಕೊಹ್ಲಿ ಹೊಡೆದ ರನ್ ಎಷ್ಟು? ಇವತ್ತು IPLನ ಸೂಪರ್ ಸ್ಟಾರ್. ಇವತ್ತು IPL ಅನ್ನುವ ಒಂದು ಇಡೀ ಆ ಒಂದು ದೊಡ್ಡ ಏನು ಟೂರ್ನಮೆಂಟ್ ಏನಿದೆ, IPL ಅನ್ನುವಂಥ ಒಂದು ದೊಡ್ಡ ಏನು ಹೆಸರೇನಿದೆ, ಅದರಲ್ಲಿ IPLನ ತೂಕ ಒಂದಾದರೆ ವಿರಾಟ್ ಕೊಹ್ಲಿಯ ತೂಕವೇ ಮತ್ತೊಂದು ಏನು ಮಟ್ಟಿಗಿನದ್ದು ಅಂತ ಹೇಳ್ಬೋದು. ಅಂತ Virat Kohli ಮೊದಲನೇ ಪಂದ್ಯದಲ್ಲಿ ಎಷ್ಟು ರನ್ ಹೊಡೆದಿದ್ರು? ನಾವೆಲ್ಲರೂ ಕೂಡ ಯೂತ್ಸ್, ನಮಗೆಲ್ಲ ಆ ಪಂದ್ಯ ಗೊತ್ತಿರೋ ಸಾಧ್ಯತೆ ಕಡಿಮೆ, ಅಥವಾ ಹಿರಿಯರಾಗಿದ್ದರೆ ಗೊತ್ತಿರುತ್ತೆ. ಮೊದಲ ಪಂದ್ಯದಲ್ಲಿ Virat Kohli ಹೊಡೆದಿದ್ದು ಒಂದೇ ಒಂದು ರನ್. ನಿಜವಾಗ್ಲೂ ಅವತ್ತು ಯಾರಿಗೆ ಗೊತ್ತಿತ್ತು Virat Kohli ಇಂಥ ಸೂಪರ್ ಸ್ಟಾರ್ ಅಂದರೆ ಸೂಪರ್ ಸ್ಟಾರ್ ಆಗ್ತಾ ಇದ್ದಾರೆ ಅಂತ ಯಾರಿಗೆ ಗೊತ್ತಿತ್ತು? ಆ RCBಯ ಲಾಯಲ್ಟಿ, ಮೊದಲ ಪಂದ್ಯದಲ್ಲೇ ವಿರಾಟ್ ಕೊಹ್ಲಿನ ಆಡಿಸಿದ್ರು. ಆ RCB ಮೊದಲ ಪಂದ್ಯದಿಂದ Virat Kohli ಮೇಲೆ ಇಟ್ಟಂಥ ನಂಬಿಕೆ, ಹಾಗೆ Virat Kohli RCB ಮೇಲೆ ಇಟ್ಟಿರುವಂಥ ನಂಬಿಕೆ 18 ಸೀಸನ್ ಬೇರೆ ಯಾವುದೇ ಒಬ್ಬ ಆಟಗಾರ ಕೂಡ ಮೊದಲ ಬಾರಿ ತಾನು ಏನು ಸೇಲ್ ಆದ ನಂತರ, ಸೋಲ್ಡ್ ಆದ ನಂತರ, RCBಗೆ ಬಂದ ನಂತರ ಮತ್ಯಾವತ್ತೂ ಕೂಡ ಆಕ್ಷನ್ಗೆ ಬರದೇ ಇರುವಂಥ ಪ್ಲೇಯರ್ ಅಂದರೆ ಅದು Virat Kohli. MS Dhoni ಕೂಡ ರೈಸಿಂಗ್ ಪುಣೆ ಸೂಪರ್ ಜೈಂಟ್ಸ್ ಪರವಾಗಿ 2 ವರ್ಷ ಆಡಿದರು. ಯಾವಾಗ CSK ban ಆಯಿತು ಆವಾಗ 16-17. ಆದರೆ Virat Kohli ಡೇ 1 2008 2025ವರೆಗೂ ಕೂಡ ಆಡ್ತಾ ಇರೋದು RCBಯಲ್ಲೇ. ಅಂತಹ Virat Kohli ಮೊದಲ ಪಂದ್ಯ ಹೇಗಾಡಿದ್ರು ಅಂದರೆ, ಮೊದಲ ಪಂದ್ಯದಲ್ಲೇ Virat Kohli ಒಂದು ಇಂಟರ್ನ್ಯಾಷನಲ್ ಸೆಟಪ್ ಏನಿತ್ತು ಆಗ ತಾನೇ ಅಂಡರ್-19 ಮುಗಿಸ್ಕೊಂಡು ಬಂದಿದ್ದಂಥ Virat Kohli ಇನ್ನೂ ಕೂಡ ಇಂಟರ್ನ್ಯಾಷನಲ್ ಕೆರಿಯರ್ಗೆ ಎಂಟ್ರಿ ಆಗಿರಲಿಲ್ಲ. Virat Kohli ಮೊದಲ್ಗೆನೆ ಇಶಾಂತ್ ಶರ್ಮಾ ಚೆಂಡನ್ನು ಎದುರಿಸೋಕ್ಕಾಗದೆ ತಿಣುಕಾಡಿದ್ರು. ಸೊ ಅವರು ಇಶಾಂತ್ ಶರ್ಮಾ ಅವರಿಗೆ ಒಳ್ಳೆ ಸ್ನೇಹಿತ. ನಾವು ಕಳೆದ IPL ಏನು ಮ್ಯಾಚ್ಗಳಲ್ಲಿ ನೋಡ್ತಾ ಇದ್ವಿ, ಕಳೆದ ಸೀಸನ್ಲಿ ಹೇಗೆ ಇಶಾಂತ್ ಶರ್ಮಾ Virat Kohli ಯಾವ ರೀತಿ ಒಂಥರ ತಮ್ಮ ಹಳೆ ಡೆಲ್ಲಿ ಫ್ರೆಂಡ್ಶಿಪ್ಪಲ್ಲಿ ಖುಷಿ ಖುಷಿಯಾಗಿ ಒಬ್ರನ್ನೊಬ್ರು ಚೇಡಿಸ್ಕೊಳ್ತಾ ಇದ್ರು ಅಂತ ಹೇಳಿ, ನೋಡೋಣ ನನ್ನ ಬಾಲಿಗೆ ನೀನು ಹೊಡಿ ಅಂತ ಇಶಾಂತ್ ಶರ್ಮಾ ಬಾಲ್ ಹಾಕಿದರೆ, Virat Kohli ನೋಡೋಣ ನೀನು ನನ್ನ ಏನು ಬ್ಯಾಟಿಂಗನ್ನು ತಡೆಯುವಂಥ ಬಾಲ್ ಹಾಕ್ತೀಯಾ ಅಂಥೇಳಿ ಚಾಲೆಂಜ್ ಮಾಡ್ತಾಯಿದ್ರು. ಇವರಿಬ್ಬರು ಕೂಡ ಬಾಲ್ಯದ ಫ್ರೆಂಡ್ಸ್, ಡೆಲ್ಲಿಯಿಂದ ಬಂದವರು. ಇಶಾಂತ್ ಶರ್ಮಾ ಆವತ್ತು ಏನು ಮೊದಲ ಓವರನ್ನು ಹಾಕ್ತಾರೆ. ಅಲ್ಲಿ Virat Kohli ಫೇಸ್ ಮಾಡಿದಂಥ ಮೊದಲ ಓವರ್. Virat Kohli ಅವತ್ತು ಇಡೀ RCB ಒಂಥರ ಸಿಂಗಲ್ ನಂಬರ್ ಹೊಡ್ಕೊಂಡ್ ಬಂದಿರ್ತಾರೆ. ಅಂದರೆ ಈ ಸೋಲಿನ ಸುಳಿ 220 ರನ್ಗಳನ್ನು ಕೊಟ್ಟಿದ್ದಾರೆ, 220 ಪ್ಲಸ್ ಅಂತ ಹೇಳಿದರೆ. ಬ್ರೆಂಡನ್ ಮೆಕ್ಲಮ್ ಇವತ್ತು ಇಂಗ್ಲೆಂಡ್ನ ಕೋಚ್ ಆಗಿದ್ದಾರೆ. ಬ್ರೆಂಡನ್ ಮೆಕ್ಲಮ್ ನ್ಯೂಜಿಲೆಂಡ್ನ ಆ ಒಂದು ಏನು ಬ್ಯಾಸ್ಬಾಲ್ ಅಂತಾನೆ ಒಂದು ಶೈಲಿಯನ್ನು ಹೇಗೆ ಒಂದು cricket ಟೆಸ್ಟಲ್ಲಿ ಕೂಡ ಯಾವ ರೀತಿ ಚೆಂಡನ್ನು 4-6ಗೆ ಅಟ್ಟಿ ಆ ಒಂದು ಟ್ರೆಂಡನ್ನೇ ಚೇಂಜ್ ಮಾಡ್ಬೋದು ಅನ್ನೋದನ್ನು ಪ್ರೂವ್ ಮಾಡಿದಂಥ ಬ್ರೆಂಡನ್ ಮೆಕಲಮ್ ಈಗ ಇಂಗ್ಲೆಂಡ್ ಕೋಚ್ ಆಗಿದ್ದಾರೆ. ಅವರು ಕೋಲ್ಕತ್ತಾ ನೈಟ್ ರೈಡರ್ಸ್ ಪರವಾಗಿ 158 ರನ್ ಹೊಡಿತಾರೆ. ಫಸ್ಟ್ IPL ಮ್ಯಾಚಲ್ಲೇ 100 ದಾಖಲಾಗುತ್ತೆ. ಸೊ ಹಾಗಾಗಿ ಈ ಒಂದು ಏನು ಮೊದಲ ಪಂದ್ಯದಲ್ಲೇ ಈ ರೀತಿಯ ದೊಡ್ಡ ಸ್ಕೋರನ್ನು ಎದುರಿಸೋಕ್ಕಾಗದೆ ಒತ್ತಡಕ್ಕೆ ಸಿಲುಕಿ ಚೇಸ್ ಮಾಸ್ಟರ್ Virat Kohli ಒಂದೇ ಒಂದು ರನ್ ಹೊಡೆದು ಔಟ್ ಆಗ್ತಾರೆ. 5 ಚೆಂಡನ್ನು ಎದುರಿಸಿ ಅಶೋಕ್ ದಿಂಡಾ, ಇವತ್ತು ಯಾರನ್ನ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವರ್ಷ ದಿಂಡಾ ಅಕಾಡೆಮಿ ಅಂತ ಟ್ರಾಲ್ ಮಾಡಿದ್ರು, ಅಂದರೆ ಒಬ್ಬ ಇಂಟರ್ನ್ಯಾಷನಲ್ ಬೌಲರ್ ಆಗಿ ಭಾರತಕ್ಕೆ ಬಂದು ಅತ್ಯಂತ ದೊಡ್ಡ ಫೇಲ್ಯೂರ್ಗಳನ್ನು ಎದುರಿಸಿದಂಥ ಬೌಲರ್ ಅಂತ ಅಂದ್ಕೊಂಡ್ರು. ಆ ಬೌಲರ್ ಎಸೆದಂಥ ಚೆಂಡಿಗೆ ಇನ್ಸೈಡ್ ಎಡ್ಜ್ ಆಗಿ Virat Kohli ಬೋಲ್ಡ್ ಆಗ್ತಾರೆ. ಸೊ 5 ಚೆಂಡನ್ನು ಎದುರಿಸೋಕ್ಕಾಗೋದು, 1 ರನ್ ಮಾತ್ರ ಗಳಿಸ್ತಾರೆ. ಸೊ ಪೆವಿಲಿಯನ್ ಕಡೆ ನಡೀತಾರೆ Virat Kohli. ಅಂತಹ ವಿರಾಟ್ ಕೊಹ್ಲಿಯನ್ನೇ ಇವತ್ತು ಗೋಟ್ ಅಂತ, ಗ್ರೇಟೆಸ್ಟ್ ಆಫ್ ಆಲ್ ಟೈಮ್ ಅಂತ cricket ಜಗತ್ತು ಕರೀತಾ ಇದೆ ಅಂತ ಹೇಳಿದರೆ ಯಾರಿಗೆ ಗೊತ್ತಿತ್ತು ಅಂತ ಒಬ್ಬ ಸೂಪರ್ ಸ್ಟಾರ್ ಮೊದಲ IPL ಪಂದ್ಯದಲ್ಲೇ ಇವತ್ತು ಇಡೀ IPL ಅನ್ನೇ Virat Kohli ನೋಡೋದಕ್ಕೆ ಅಂತ ಕಾಯ್ತಾರೆ, ಜಗತ್ತು ಕಾಯುತ್ತೆ. ಹಾಗಿರುವಾಗ ಆವತ್ತು ಮೊದಲನೇ ಪಂದ್ಯದಲ್ಲಿ ಕೇವಲ 1 ರನ್ ಹೊಡೆದು 5 ಚೆಂಡುಗಳನ್ನ ಎದುರಿಸಿ 5 ಬಾಲ್ಗಳಲ್ಲಿ 1 ರನ್ ಹೊಡೆದು ಅಶೋಕ್ ದಿಂಡಾ ಬಾಲಲ್ಲಿ ಇನ್ಸೈಡ್ ಎಡ್ಜ್ ಆಗಿ ಔಟ್ ಆಗಿ ಹೋಗ್ತಾರೆ Virat Kohli. ಆದರೆ ಇವತ್ತು Virat Kohli ಕ್ರೀಡಾಂಗಣಕ್ಕೆ ಇಳಿತಾರೆ ಅಂದರೆ, ಕ್ರೀಸಿಗೆ ಇಳಿತಾರೆ ಅಂತ ಹೇಳಿದರೆ ಫ್ಯಾನ್ಸ್ ಹುಚ್ಚೆದ್ದು ಕುಣಿತಾರೆ. ಸೊ ಮತ್ತೆ ಮಾರ್ಚ್ 22 ಬರ್ತಾ ಇದೆ. ಮಾರ್ಚ್ 22ರಲ್ಲಿ ಈ ಸೀಸನ್ 18ನ ಮೊದಲ ಪಂದ್ಯದಲ್ಲೇ ಆಡ್ತಾ ಇರುವಂಥದ್ದು RCB versus KKR. ಕಳೆದ ಬಾರಿ ಚಾಂಪಿಯನ್ KKR. So RCB ಜೊತೆ ಆಡ್ತಾ ಇದೆ ಅಂದರೆ ಅದಕ್ಕೆ ಕಾರಣನೇ RCBಯಲ್ಲಿ Virat Kohli ಇದ್ದಾರೆ. ಅಂಥದ್ದೊಂದು ಫ್ಯಾನ್ ಬೇಸ್ ಇದೆ ಅನ್ನೋ ಕಾರಣಕ್ಕೆ ಮೊದಲ ಪಂದ್ಯ RCBಗೆ KKR ಮೇಲೆ ಸಿಕ್ಕಿದೆ. ಹಾಗಾಗಿ Virat Kohli ಅನ್ನುವಂಥ ಒಬ್ಬ ಸೂಪರ್ ಸ್ಟಾರ್, ಇಡೀ cricket ಜಗತ್ತನ್ನೇ ವಿಸ್ಮಯಗೊಳಿಸಿದಂಥ ಸೂಪರ್ ಸ್ಟಾರ್ ಮೊದಲ ಪಂದ್ಯ ಹೇಗಿತ್ತು ಅಂತ ನೆನ್ಪು ಮಾಡಿದೆ. ಇವಾಗೆಲ್ಲ ನಾವು ಆ್ಯಡ್ಸ್ ನೋಡ್ತಾ ಇದ್ದೀವಿ, Virat Kohli ಯನ್ನೇ ಕೇಂದ್ರೀಕರಿಸ್ಕೊಂಡು ಆ್ಯಡ್ಸನ್ನು ಮಾಡ್ತಾರೆ. ಸೀಸನ್ 18, ಸೊ Virat Kohli ಅವರ ಜರ್ಸಿ ನಂಬರ್ 18, ಹಾಗಾಗಿ ಈ ಬಾರಿ RCB cup ಗೆಲ್ಲುತ್ತಾ, 18ಗೆ ಕಪ್ ಅನ್ನೋ ರೀತಿಯೆಲ್ಲ ಆ್ಯಡ್ಸನ್ನು ಮಾಡ್ತಾ ಇದ್ದಾರೆ. ಬಹುಶಃ ಗೊತ್ತಿಲ್ಲ, RCB ಈ ಸಾರಿ ಟೀಮ್ ನೋಡಿದರೆ ಈ ಸಾರಿನೂ ಕಪ್ ಗೆಲ್ಲಲ್ಲ ಅಂತ ಅನ್ನಿಸ್ತಾ ಇದೆ ಅಂತ ಎಕ್ಸ್ಪರ್ಟ್ಸ್ ಹೇಳ್ತಾ ಇದ್ದಾರೆ. ನಾನು ಕೂಡ ಸಿಕ್ಕಾಪಟ್ಟೆ ಇದ್ರ ಬಗ್ಗೆ ಕಮೆಂಟ್ ಮಾಡಿದ್ದೀನಿ, ಬಹಳ ಬಾರಿ ಹೇಳಿದ್ದೀನಿ, RCBಯ ಟೀಮ್ ಆಕ್ಷನಲ್ಲಿ, ಮೆಗಾ ಆಕ್ಷನಲ್ಲಿ ಟೀಮ್ನ ತೊಗೊಂಡಿದ್ರಲ್ಲಿ ತುಂಬ ಎಡವಿದ್ದಾರೆ ಅಂತ. ಗೊತ್ತಿಲ್ಲ, ಮತ್ತೊಮ್ಮೆ Virat Kohli ಯನ್ನಂತೂ ಡಿಪೆಂಡ್ ಆಗಿದ್ದಾರೆ. ಹಾಗೆಯೇ ವರ್ಲ್ಡ್ cricket ಅನ್ನೋದು ಅಥವಾ IPL ಅನ್ನೋದು ಕೂಡ Virat Kohli ಯನ್ನು ಅಷ್ಟೇ ಡಿಪೆಂಡ್ ಆಗಿದೆ. Virat Kohli ಯಿಂದಾನೇ cricket ಗೊಂದು ದೊಡ್ಡ ಶಕ್ತಿ ಬರುತ್ತೆ. ನಾವು ನೋಡಿದ್ವಿ ದೆಹಲಿಯ ರಣಜಿ ಮ್ಯಾಚನ್ನು Virat Kohli ಎಂಟ್ರಿ ಕೊಡ್ತಾರೆ ಅನ್ನೋ ಕಾರಣಕ್ಕೆ ಆ ಕ್ರೀಡಾಂಗಣ ಯಾವ ರೀತಿಯಲ್ಲಿ ತುಂಬ ಹೋಗಿತ್ತು. ಒಬ್ಬ ರಣಜಿ ಮ್ಯಾಚ್ಗೆ Virat Kohli ಬಂದು ಆಡ್ತಾರೆ ಅಂತ ಅನ್ನೋ ಕಾರಣಕ್ಕೆ ಆ ಮೈದಾನದಿಂದ ಹೊರಗೆ ಜನ ಮೀಟ್ರ್ಗಟ್ಟಲೆ ಕ್ಯೂ ನಿಂತ್ಕೊಂಡಿದ್ರು. ಆ ಕ್ರೀಡಾಂಗಣದ ಒಳಗೆ ಜಾಗನೇ ಇರಲಿಲ್ಲ. ಸೊ ಹಾಗಾಗಿತ್ತು. ಅದು Virat Kohli ಯ ಶಕ್ತಿ, ಪವರ್ ಅಂದರೆ. ಸೊ ಮತ್ತೆ 18 Virat Kohli ಸೀಸನ್ 18ಗೆ ಗ್ರೌಂಡಿಗೆ ಇಳಿತಾ ಇದ್ದಾರೆ. IPL March 22ಕ್ಕೆ ಶುರುವಾಗ್ತಾ ಇದೆ. ಒಂದು ಹೈ ವೋಲ್ಟೇಜ್ ಪಂದ್ಯ KKR versus RCB ಹೇಗಿರುತ್ತೆ ನಾವು ಕಾಯ್ತಾ ಇದ್ದೀವಿ, ನೀವು ಕಾಯ್ತಾ ಇದ್ದೀರಾ. ಇದರ ಕುರಿತು ಮತ್ತಷ್ಟು ಅಪ್ಡೇಟ್ ಕೊಡ್ತೀವಿ, ನೋಡ್ತಾ ಇರಿ Oneindia Kannada.